ಅಣ್ಣ, ನಿಮ್ಮ ಮನೇಲಿ ಇಸ್ಕೊತಿದ್ದೀನಿ ನಾನು.
ಹಾಂ, ಹಾಗಾಗಿ ಎಲ್ಲವನ್ನು ಮಾಡಿ ನಾ ಹೇಳೋದು ಮಾತ್ರ ಲಾಭ ಅದ. ಮಾರ್ಕೆಟ್ ಮಾಡೋಕ್ಕೂ ನಂಗೆ ಕೆಲವು ಎರಡು ಮೂರು ದಿನ ನಾನು ಬೆಂಗಳೂರಿಗೆ ಹೋದಿ ನೋಡಿ, ಈ ಥರ ಇಲ್ಲಿ ಬಂದ್ರಿ, ಬೆಂಗಳೂರಿಗೆ ಯಾಕಪ್ಪ ನಾವು ಹೋಗೋದು? ಹಂಗಾಗಿ ಒಬ್ಬ ವಾಕರೆ ಕಳಿಸ್ ನಾವು ಎಲ್ಲರೂ ಬೆಳಬೇಕು. ಒಬ್ಬ ಬೆಳ್ಕೊಂಡು ನಾವೊಬ್ಬ ಒಂದೂರು ಬೆಳ್ಕೊಂಡು ನಾ ಲಾಭ ಮಾಡ್ಕೊಂಡು ನಿಮಗೆಲ್ಲ ಏನಿದ್ರು ಎಲ್ಲರೂ ಲಾಭ ಮಾಡಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ಹೋರಾಟ ಮಾಡೋಕೆ ನಮಗೇನು ಬೇಕು? ತಾಕತ್ ಬೇಕು, ಪ್ರಾಮಾಣಿಕತೆ ಬೇಕು, ಸ್ಥೈರ್ಯ. ಯಾಕಂದ್ರೆ ನಮ್ಗೆ ಒಳ್ಳೆ ದುಡ್ಡು ಮಾಡಿ ನಾವು ಒಳ್ಳೆ ದುಡ್ಡು ವ್ಯವಸಾಯದಲ್ಲಿ ಒಳ್ಳೆ ದುಡ್ಡದ ದುಡ್ಡು ವ್ಯವಸಾಯದಲ್ಲಿ ಏನು ನೀವು ರಾಗಿಲಿಲ್ಲ, ರಾಗಿನ ಹಪ್ಪಳ ಮಾ ಅಲ್ಲಿ ಮೌ ಗುಡಿ ಕೈಗಾರಿಕೆ ಮಾಡಿದಾಗ ಇರೋದು. ಅರ್ಶಿನದಲ್ಲಿಲ್ಲ ದುಡ್ಡು, ಅರ್ಶಿನ ಪುಡಿ ಮಾಡಿದಾಗ ಹಾಲಿಲ್ಲ, ಹಾಲಿನ ಪೇಡ ಮಾಡಿದಾಗ. ವ್ಯವಸಾಯದಲ್ಲಿ ದುಡ್ಡಿಲ್ಲ, ಗರ್ಕಲಿಲ್ಲ, ಗರ್ಕ ಪುಡಿ ಮಾಡಿದಾಗ. ಕರಿಬೇವಲಿಲ್ಲ, ಕರಿಬೇವನ ಪುಡಿ ಮಾಡಿದಾಗ. ಮೆಣಸನ್ನ ಮೆಣಸು ಪುಡಿ ಮಾಡಿದಾಗ. ದಾಸವಾಳನ ದಾಸವಾಳ ಪುಡಿ ಮಾಡಿದಾಗ. ನಿಮ್ಗೆ ಅರ್ಥ ಆಯ್ತಾ? ಇದಿಲ್ಲಿ ಇದಿಲ್ಲಿ ದುಡ್ಡಿರೋದು, ದುಡ್ಡು ವ್ಯವಸಾಯದಲ್ಲಿಲ್ಲ. ಇವತ್ತು ನಾವು ವ್ಯವಸಾಯದ ದುಡ್ಡೆಲ್ಲ ಹೋಗಿ ಹೋಗಿ ನಾವು ಹಾಳಾಗಿವಿ. ವ್ಯಾಲ್ಯೂ ಆ್ಯಡೆಡು ಮಾರ್ಕೆಟು ನಮ್ಮ ಕೈಲಿರ್ಬೇಕು. ಮಾರ್ಕೆಟ್ ಬೇರೆಯವ್ರ ಕೈ ಕೊಟ್ಬಿಟ್ಟಿವಿ ಈಗ. ಯಾವನು ಅಂಗಡಿಲಿ ಇಲ್ಲ, ಏನೋ ಮಾರ್ತಾನವ, ಅದು ನಮ್ಮ ನಮ್ಮ ಮಕ್ಕಳೇ ಹೋಗಲ್ಲ ಮಾಲು, ನಾವೇ ನೇಮಿಸ್ಕೊಳ್ಳೋ. ನಿಮ್ಗೆ ಅರ್ಥ ಆಯ್ತಾ? ಒಂದೊಂದು ಮಾಲ್ ಮಾಡೋ ಮಾಲ್ ನೀವು ಎಲ್ಲೂ ಬರ್ಬೇಕಲ್ಲ, ನಿಮ್ಮ ಒಟ್ಟಿಗೆ ಎಲ್ಲ ಬರ್ತಾವ. ಇಷ್ಟಿಷ್ಟು ಗೊತ್ತಲ್ಲ ಡಿ ಡೇಟಾ ನಿಮ್ಮ ಊರ್ಗ ನಿಮ್ಮ ಮನೆಗೆ ನಮ್ಮದೇ ವೆಹಿಕಲ್ಲಿ ಎಲ್ಲ ಬಂದು ಬಿದ್ದೋಯ್ತವ. ಆಗ್ಬೋದಲ್ವಾ? ಇದು ಮುಂದಿನ ಫ್ಯೂಚರು. ನೀವು ಆಸೆ ಇಟ್ಕೋಬೇಕು. ಹಿಂಗೆ ಮಾಡಿ ಸುಮ್ಮನೆ ಇಪ್ಪತ್ತು ಕುಂಟೆ ಇಪ್ಪತ್ತು ಕುಂಟೆ ಯಾನ್ ಬೆಳೆದ ಒಂದು ಕ್ವಿಂಟಲ್ ರಾಗಿ ಅನ್ಬಾರ್ದು. ಆ ಒಂದು ಕ್ವಿಂಟಲ್ ರಾಗಿ ಮೂವತ್ತೈದು ಸಾವಿರ, ನೀವು ಹತ್ತು ಕ್ವಿಂಟಲ್ ರಾಗಿ ಬೆಳೆದ್ರು ಮೂವತ್ತೈದು ಸಾವಿರ ಬರಲ್ಲ. ನೀವು ಹೊಲನೆಲ್ಲ ಅರಿಶಿನ ಬೆಳಿಬೇಕಾಗಿಲ್ಲ. ಒಂದು ಕ್ವಿಂಟಲ್ ಅರಿಶಿನ ಬೆಳೆದ್ರೆ ಐವತ್ತು ಸಾವಿರ. ಇದನ್ನ ಲೆಕ್ಕ ಹಾಕೊಂಡು ನೀವು ಅಲ್ಲಿ ಗರ್ಕಿದ್ದ ಗರ್ಕನು ಪುಡಿ ಮಾಡಿ ಒಂದೂವರೆ ಸಾವಿರ ರೂಪಾಯಿ ಕೆ ಜಿ ನಾವು ಕೊಡ್ಸ್ಕೊಡ್ತಾರೆ, ಕೆಲಸ ಬಿಡಿ ನಿಮ್ಗೆ. ಅಲ್ಲಿ ಹಳ್ಳಿ ಮರ ಐತಾ, ವಂಗ ಮರ ಐತಾ, ತರಿಬೇಡಿ, ವಂಗ ಸೊಪ್ಪನ್ನ ಪುಡಿ ಮಾಡಿ ದುಡ್ಡು, ಬೇವಿನ ಸೊಪ್ಪನ್ನ ಪುಡಿ ಮಾಡಿ ದುಡ್ಡು, ಸೀಬೆ ಎಲೆ ಪುಡಿ ಮಾಡಿ ದುಡ್ಡು, ಬಿಲ್ಪತ್ರ ಪುಡಿ ಮಾಡಿ ದುಡ್ಡು. ನೀವು ಏನೇನು ಅದ ನಿಮ್ದು. ಮತ್ತೆ ಅಲ್ಲಿ ಕಳ ಗಿಡ ಹುಟ್ಟವಲ್ಲ ಅವಕ್ಕೂ ದುಡ್ಡು, ಅದು ಕುಯ್ಕೊಂಡು ಬೆರಕ್ ಸೊಪ್ಪು ತಗೊಂಡು ಈಗ ಮೈಸೂರ್ಗೆ ಏನೇನು ಬೆರಕ್ ಸೊಪ್ಪು ಹುಡ್ತಾವ ಅದೆಲ್ಲ ಅದಕ್ಕೆ ಒಂದು ಬಣ್ಣ ಕಟ್ಟಿ, ಬಣ್ಣ ಅಂದರೆ ಕರೆಕ್ಟಾಗಿ ಅದಕ್ಕೆ ವಿಷಯ ಹೇಳ್ಬೇಕು, ಹಿಂಗೆ ಹಿಂಗದ ಅದಕ್ಕೇನಾದ್ರು ನಿಮ್ಗೆ ಗೊತ್ತು ಹಳ್ಳಿ ಯಾವ ಸೊಪ್ಪು, ಈಗ ಕೆಮ್ಮಲ್ಲಿಗೆ ಯಾವುದೋ ಒಂದು ಸೊಪ್ಪು ಬರ್ತದೆ, ಎಂತೆಂಥ ಸೊಪ್ಪು ಹೇಳ್ತಾರೆ, ಆ ಅಂಥ ಸೊಪ್ಪನ್ನ ಹುಡುಕಿ ಅದು ಕೇಳಿ ಬೆಂಗಳೂರಿಗೆ ಕಳಿಸಿ. ಒಣಗನ ಸೊಪ್ಪು ಕಣ್ಣು ತಂಪು, ಕಣ್ಣು ಆಪ್ರೇಷನ್ ಬರ ಅದೇ ಹೇಳಿ ಕಳಿಸಿ, ದುಡ್ಡು ಮಾಡಿ. ಅವಾಗ ಈಗ ಹತ್ತು ರೂಪಾಯಿ ಆದರೆ ಐವತ್ತು ರೂಪಾಯಿ. ಈ ಥರ ನಾವು ಕೊಟ್ಟು ಕಳಿಸ್ಬೇಕು. ಸುಮ್ಮ ಸುಮ್ಮನೆ ನಮ್ಮದು ಕಂಪ್ನಿ ಆಗ್ಬಿಟ್ಟು ಯಾರನ್ನು ಏನು ಕೇಳದೆ ನೀವು ಹೋಟ್ಲು ಕಂಡ್ರೆ ಕಂಪ್ನಿ ತಗೊಂಡು ನಾವೇ ಮಾಡೋ, ನೀವು ದುಡ್ಡು ತಗೊಂಡು ನೀವೆಲ್ಲ ದುಡ್ಡು ಕಟ್ಬಿಟ್ರಿ, ಸಾವಿರದ ಇನ್ನೂರು ಕಟ್ಬಿಟ್ರಿ ಎಲ್ಲಪ್ಪ, ಎಲ್ಲ ಹೋಟ್ಲು ಕಂಡ್ರೆ ದುಡ್ಡು ತಗೊಂಡು ನಾವೇ ಮಾಡೋ.
ದುಡ್ಡು ಏನು ಮಾಡಿದ್ದು ಆಗೋಯ್ತು, ಸಾವಿರ ರೂಪಾಯಿ ಯಾರು ಲೆಕ್ಕ ಕೊಟ್ಬಿಟ್ರಿ, ಏನು ಮಾಡಿದೆ ಹೋದ ನೀವೆಲ್ಲ ತಿಳ್ಕೊಂಡ್ರೆ ನಮ್ಮ ಇಷ್ಟಿಗ ಏನಪ್ಪ ದುಡ್ಡು ಕೊಡ್ತಾ ಇಲ್ಲ, ನಾವು ದುಡ್ಡು ಕೊಡು ಅಂತ ಕೊಟ್ಬಿಟ್ರಿ, ಏನೂ ಮಾಡಿದಾಗ ದುಡ್ಡು ವೇಸ್ಟ್ ಅಲ್ವಾ? ಹಂಗೆ ಆಗಬಾರ್ದು. ಪ್ರತಿನಿತ್ಯ ನಾವು ನೋಡ್ಕೋತೀವಿ. ಅದಕ್ಕೆ ಐದು ಜನ ಸಂಚಾಲಕರು, ಆಮೇಲೆ ಹೋಬಳಿ ಲೆವೆಲ್ಲು ಮಾಡ್ತೀವಿ, ಜಿಲ್ಲೆಲ್ಲೂ ಇರ್ತಾರೆ, ರಾಜ್ಯದಲ್ಲೂ ಇರ್ತಾರೆ, ಆ ಒಂದು ಟೀಮ್ ಇರ್ತದೆ. ನಿಮ್ಗೆ ಏನು ಬೇಕಾ, ಅನುಮಾನ ಬೇಕಾ, ಪಂಚಗವ್ಯ ಮಾಡ್ಬೇಕಾ, ನೀವು ಐದು ಜನ ಐದು ಜನ ನಂಗೆ ಸ್ವಲ್ಪ ಕಷ್ಟ ಅದ, ಎಲ್ಲೆಲ್ಲೋ ಹೋಗಿ ಬರ್ಬೇಕು, ಐದು ಜನ ಒಂದು ಟೀಮ್, ಐದು ಜನ ಇಪ್ಪಿಪ್ಪತ್ತು ಗುಂಟ ಹೋಗಿ ಹೋಗಿ ನಿಮ್ಮ ತೋಟದಲ್ಲಿ ಮಾಡ್ಕೊಳ್ಳಿ, ಯಾರನ್ನೂ ಕರಬೇಡಿ ಆಳ. ನೀವೇನು ಊರ್ಲಿ ಐದು ಜನ ಇದ್ದೀರಿ, ನೀವು ಅಲ್ಲಿ ಗುಂಪು ಬೇಸಾಯ ಮಾಡಿ. ನೀವು ಐದು ಜನ ಹೋಗಿ ಬೆಳಗ್ಗೆನಾಗ ಆರು ಗಂಟೆಯಿಂದ ಎಂಟು ಗಂಟೆ ಗಂಟೆ ಕೆಲಸ ಮುಗಿಸ್ಬಿಡಿ. ನಾಳೆ ಇನ್ನೊಂದು ತೋಟಕ್ಕೆ ಹೋಗಿ ಉಳಿದ ಕೆಲಸ ನೀವೇನಾದ್ರು ಮಾಡಿ. ಇವತ್ತು ಸಾಯಂಕಾಲ ಫಿಕ್ಸ್ ಮಾಡ್ಕೊಳ್ಳಿ, ಸಾಯಂಕಾಲ ಐದು ಗಂಟೆ ಬರ್ತೀನಿ ನಿಮ್ಮ ಹೊಲ್ಕ, ಅರ್ಥ ಆಯ್ತಾ? ಎಲ್ಲರೂ ಐದು ಜನ ಹೋಗಿ ನಿಮ್ಮ ಹೊಲಕ್ಕೆ ಮಾಡಿ. ಅಕಸ್ಮಾತ್ ನನಗೇನೋ ಹುಷಾರಿಲ್ಲ ಮಲಿಕಾಡಿ, ಮನಸ್ಸು ಸಾರೇ ಹುಷಾರ್ ತಪ್ಪೋದು, ಹುಷಾರ್ ನಾಲ್ಕು ಜನ ನೋಡ್ಕೋಬೋದಾ? ಅದು ಇಪ್ಪತ್ತು ಗುಂಟನ ಎಲ್ಲನೂ ಅಲ್ಲ, ಅದು ಇಪ್ಪತ್ತು ಗುಂಟ ನಾಲ್ಕು ಜನ ನೋಡ್ಕೋಬೋದಾ? ಹೊಸ ಇಲ್ಲ ನನ್ನ ತಾವು ಒಬ್ಬನ ತಾವಾದ ಹೊಸ, ಅಲ್ಲೇ ದುಡ್ಡು ಹಾಕ್ಬಿಟ್ಟು ನೀವು ಜೀವಾಮೃತ ಮಾಡ್ಕೋಬೇಕಾ, ಪಂಚಗವ್ಯ ಮಾಡ್ಕೋಬೇಕಾ, ಅದೇನು ಅವನಿಗೆ ಕೊಡಿ ದುಡ್ಡು, ಅಲ್ಲೇ ಮಾಡ್ಕೊಳ್ಳಿ ನೀವು. ಒಬ್ಬರು ಮಾಡೋಕ್ಕಾಗಲ್ಲ, ಒಬ್ಬ ಫ್ರೀ ಆಗಿರ್ತಾನೆ, ನೀವು ದಿನ ಸುತ್ತಬೇಕು, ನಾ ಹಟ್ಲು ಕೂತ್ಕೊಂಡು ಫ್ರೀ ಆಗಿರ್ತೀನಿ, ಏನಿಗೂ ಕೇಳ್ತಿಲ್ಲ, ನಾ ಪಂಚಗವ್ಯ ಮಾಡ್ತೀನಿ, ಸಿರಿ ಅದು ಜೀವಾಮೃತ ಮಾಡ್ತೀನಿ, ಕಷಾಯಗಳು ಮಾಡ್ತೀನಿ, ಇವೆಲ್ಲ ಅವ, ಅವೆಲ್ಲ ಮಾಡ್ಕೊಳ್ಳಿ. ಮಾಡ್ಕೊಳ್ಳ ಅವನಿಗೆ ದುಡ್ಡು ಕೊಟ್ಬಿಟ್ಟು ನೀವು ಲೀಟ್ರಿಗೆ ಇಷ್ಟು ಅಂತ ಫಿಕ್ಸ್ ಮಾಡ್ಕೊಳ್ಳಿ, ಲೀಟ್ರಿಗೆ ದುಡ್ಡು ಕೊಟ್ಬಿಟ್ಟು ನೀವೇ ತಗೊಳ್ಳಿ. ನೀವು ನೀವು ಮೂರ್ಲೇ ಇಲ್ಲ, ಇನ್ನೊಂದು ಊರ್ಲದ, ಇನ್ನೊಂದು ಊರಿಂದ ತಗೊಳ್ಳಿ. ಅವ್ರ ರೈತರಿಗೂ ಒಳ್ಳೇದಾಯ್ತಾನೆ. ಇಲ್ಲ ನಾವೇ ಒಂದು ಸಿಸ್ಟಮ್ ಮಾಡಿ ಕಂಬ ಒಂದೊಂದು ಕಡೆ ಈಗ ಸರ್ಕಾರದವರು ಗೊತ್ತಾಗಲ್ಲ, ಸರ್ಕಾರದವರು ಬಿ ಆರ್ ಸಿ ಅಂತೆಲ್ಲ ಮಾಡ್ತಾರೆ, ಅವರಿಂದ ದುಡ್ಡು ಕೊಟ್ಟು ತಗೊಳ್ಳೋದು. ಈ ಥರ ಒಂದು ಪ್ಲ್ಯಾನ್ ಮಾಡೋಕೆ ಮನ್ಸಿರ್ಬೇಕು ನಿಮ್ಗೆ. ಏನು ಹೇಳಿ ಮಾಡ, ನಾನು ಬೆಳಿ ಯಾಕೆ.